ಸೈದಾ ಜೈನಾಬ್ ಶಿಕ್ಷಣ ಪ್ರತಿಷ್ಠಾನ ಆಯೋಜಿಸಿದ ಒಂದು ದಿನದ ಅಜೀಮುಲ್ ಶಾ ಕಾರ್ಯಕ್ರಮ ಹದಿಮೂರನೇ ಅಹ್ಲುಲ್ ಬೈತ್ ಸಮ್ಮೇಳನ ಸ್ಥಳ ಅಬ್ದುಲ್ ಖುದ್ದೂಸ್ ಸಾಹೇಬ್ ಈದ್ಗಾ ಮೈದಾನದಲ್ಲಿ ಈ ಕಾರ್ಯಕ್ರಮವನ್ನು ಜುಲೈ ಹತ್ತೊಂಬತ್ತನೇ ತಾರೀಖಿನಂದು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮವನ್ನು ಅಧ್ಯಕ್ಷರು ಹಾಗೂ ಸಂಸ್ಥಾಪಕರಾದ ಅಲ್ಹಜ್ ಅತೀಕ್ ಅಹ್ಮದ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಮುಸ್ಲಿಂ ಬಾಂಧವರಲ್ಲಿ ಮನವಿ ಮಾಡುತ್ತಿರುವುದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ವಬರಕಾತು. ಅಲ್ಹಮ್ದುಲಿಲ್ಲಾ, ಸೈದಾ ಜೈನಬ್ ಎಜುಕೇಷನ್ ಫೌಂಡೇಶನ್ ಈ ಏನು ಸಂಸ್ಥೆ ಇದೆ, ಇದರ ಅಧ್ಯಕ್ಷರು ಮತ್ತು ಸಂಸ್ಥಾಪಕರು ಅಲ್ಹಜ್ ಅತೀಕ್ ಅಹಮದ್ ಅಂತ ನನ್ನ ಬಳಿ ನಿಂತವ್ರೆ. ತಮ್ಮ ಸ್ವಂತ ಖರ್ಚಿಂದ ಈ ಒಂದು ಬೃಹತ್ತಾದ ಒಂದು ಸಂಸ್ಥೆಯನ್ನು ಕಟ್ಟಿ ಮಾನವ ಸೇವೆಗಾಗಿ ಇಟ್ಟಿರ್ತಕ್ಕಂಥ ಈ ಸಂಸ್ಥೆ ತಮಗೆಲ್ಲ ಗೊತ್ತಿದೆ. ಹಲವಾರು ಕಾರ್ಯಕ್ರಮಗಳು ನಡೀತದೆ. ಸೈದಾ ಜೈನಬ್ ಎಜುಕೇಷನ್ ಫೌಂಡೇಶನ್ ಏನು ಮಾನವ ಸೇವೆಗೆ ಏನೇನು ಬೇಕೋ, ಯಾವ್ಯಾವ ಕಾಲದಲ್ಲಿ ಏನೇನು ಬೇಕೋ ಹಂತ ಹಂತವಾಗಿ ತಾವು ನೋಡಿರ್ಬೋದು. ಕೋವಿಡ್ ಸಮಯದಲ್ಲಾಗಿರ್ಬೋದು, ಇನ್ನು ಬೇರೆ ವಿಚಾರಗಳಲ್ಲೆಲ್ಲ ತಾವು ನೋಡ್ತಾ ಇದ್ದೀರಾ. ಎಲ್ಲ ವಿಚಾರಗಳಲ್ಲಿ ಯಾವುದೇ ಜಾತಿ ಭೇದ ಇಲ್ಲದೆ ಇವತ್ತು ಸೇವೆ ಸಲ್ಲಿಸ್ತಕ್ಕಂಥ ಸಂಸ್ಥೆ ಸೈದಾ ಜೈನಬ್ ಎಜುಕೇಷನ್ ಫೌಂಡೇಶನ್. ಹಗಲು ರಾತ್ರಿ ತಾವೇ ಖುದ್ದಾಗಿ ಓಡಾಡಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಅಲ್ಹಜ್ ಅತೀಕ್ ಅಹಮದ್ ಸಾಹೇಬರು. ಇವರ ಅಧ್ಯಕ್ಷತೆಯಲ್ಲಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ಸಮ್ಮೇಳನ ನಡೀತಾ ಇದೆ. ಪ್ರತಿ ವರ್ಷ ಈ ಸಮ್ಮೇಳನ ನಡೀತಾ ಇದೆ. ಇದು ಹದಿಮೂರನೇ ವರ್ಷ ರಾಷ್ಟ್ರೀಯ ಸಮ್ಮೇಳನ ಅಜ್ಮತ್ ಅಹ್ಲೆ ಬೈತ್ ಅಂತ ಏನು ಪ್ರಾ ಪ್ರಾವಿ ಪ್ರಾವಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇದ್ದಾರೆ, ಅವರ ಮೊಮ್ಮಕ್ಕಳು ಈ ಮಾನವ ಮೌಲ್ಯಗಳನ್ನು ಎತ್ತಿಡಿಯೋಕ್ಕೆ, ನ್ಯಾಯ ನೀತಿ ಧರ್ಮಕ್ಕೋಸ್ಕರ ಯಾವುದೇ ಒಂದು ತಮ್ಮ ಸರೆಂಡರ್ ಆಗದೆ ಜನಗಳನ್ನ ಈ ನ್ಯಾಯ ನೀತಿ ಮಾನವ ಮೌಲ್ಯಗಳನ್ನು ಎತ್ತಿಡಿಬೇಕು, ಮುಂದಿನ ಪೀಳಿಗೆಗೆ ನಾವು ಮಾದರಿ ಆಗಬೇಕಂತೇಳಿ ತ್ಯಾಗ ಬಲಿದಾನ ಮಾಡ್ತಕ್ಕಂಥ ಒಂದು ದಿನ ಇದಕ್ಕೆ ಅಜ್ಮತ್ ಅಹ್ಲೆ ಬೈತ್ ಅಂತಾರೆ. ಈ ಕಾರ್ಯಕ್ರಮಕ್ಕೆ ಹತ್ತೊಂಬತ್ತನೇ ತಾರೀಕು ಈದ್ಗಾ ಹಜರತ್ ಖುದ್ದು ಸಾಬ್ ಮಿಲ್ಲರ್ಸ್ ರಸ್ತೆಯಲ್ಲಿರ್ತಕ್ಕಂಥ ದೊಡ್ಡ ಮೈದಾನ, ಅದರಲ್ಲಿ ಶನಿವಾರ ಬರುತ್ತೆ. ಸಂಜೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಈ ಕಾರ್ಯಕ್ರಮ ನಡೀತದೆ. ಎಲ್ಲ ರಾಜ್ಯಗಳಿಂದ, ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ಆಂಧ್ರ ಪ್ರದೇಶ, ಉತ್ತರ ಪ್ರದೇಶ, ದಿಲ್ಲಿ, ರಾಜಸ್ಥಾನ, ಇಡೀ ದೇಶದ ಮೂಲೆ ಮೂಲೆಗಳಿಂದ ಮೌಲ್ವಿಗಳು ಬರ್ತಾ ಇದ್ದಾರೆ. ಸಜ್ಜಾದ್ ಖಾನ್ ಬರ್ತಾ ಇದ್ದಾರೆ, ಸೂಫಿ ಸಂತರು ಎಲ್ಲರೂ ಬರ್ತಾ ಇದ್ದಾರೆ. ಎಲ್ಲ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ವಿಜ್ಞಾನಿಗಳಾಗಿರ್ಬೋದು, ಚಿಂತಕರಾಗಿರ್ಬೋದು, ಎಲ್ಲರೂ ಬಂದು ಭಾಗವಹಿಸತಕ್ಕಂಥ ಏಕೈಕ ವೇದಿಕೆ ಆಗಿರ್ತದೆ. ಆದ್ದರಿಂದ ತಾವೆಲ್ಲರೂ ಅಲ್ಲಿ ಬರಬೇಕು, ಎಲ್ಲರೂ ನಾವೆಲ್ಲ ಅಣ್ಣ ತಮ್ಮಂದಂದೇ ಬಾಳಬೇಕು. ಇದೇ ಸಂದೇಶ ನಮ್ಮ ಸೈದಾ ಜೈನಬ್ ಎಜುಕೇಷನ್ ಫೌಂಡೇಶನ್ದು. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು.
ಈ ಕಾರ್ಯಕ್ರಮದಲ್ಲಿ ಹೆಣ್ಮಕ್ಳಿಗೆ ವಿಶೇಷವಾದ ಆಸನಗಳನ್ನ ಇಡಲಾಗಿದೆ, ಊಟದ ವ್ಯವಸ್ಥೆ ಮಾಡಲಾಗಿದೆ, ಎಲ್ಲ ಸವಲತ್ತುಗಳು ಅತ್ಯಂತ ಉತ್ತಮವಾದ ಸವಲತ್ತುಗಳನ್ನು ಮಾಡಿರ್ತಕ್ಕಂಥ ಈ ಸಮ್ಮೇಳನದಲ್ಲಿ ತಾವೆಲ್ಲ ಭಾಗವಹಿಸಬೇಕು. ಅದ್ರ ಜೊತೆಗೆ ತಾವೆಲ್ಲ ನೋಡಿದ್ದೀರಾ, ಸುಮಾರು ಪ್ರಶಸ್ತಿಗಳು ನಾವು ನೋಡ್ತಾ ಇರ್ತೀವಿ, ರಾಜ್ಯ ಪ್ರಶಸ್ತಿ, ರಾಷ್ಟ್ರೀಯ ಪ್ರಶಸ್ತಿ, ಆ ಸೇವೆ ಈ ಸೇವೆ ಎಲ್ಲ ಸೇವೆ ಪ್ರಶಸ್ತಿಗಳು ಪಡೆದಿರ್ತಕ್ಕಂಥ ನಾವು ನೋಡಿದ್ದೀವಿ. ಆದರೆ ದೇಶದಲ್ಲಿ ಮೊದಲನೇ ಬಾರಿಗೆ, ಇತಿಹಾಸದಲ್ಲಿ ನಾನು ನೋಡ್ತಕ್ಕಂಥ ಮೊದಲನೇ ಬಾರಿಗೆ ಏನು ಚ ಸಣ್ಣ ಸಣ್ಣ ಮಕ್ಕಳಿಗೆ ಯಾವ ರೀತಿ ಜೀವನ ಮಾಡಬೇಕು, ತಮ್ಮ ಇಪ್ಪತ್ನಾಲ್ಕು ಗಂಟೆ ಜೀವನ ಹಗಲು ರಾತ್ರಿ ಬೆಳಗ್ಗೆ ಹೆಂಗೆ ಜೀವನ ಮಾಡಬೇಕು, ಯಾವ ರೀತಿ ಯಾರ ಜೊತೆ ಹೆಂಗಿರಬೇಕು, ದೊಡ್ಡವ್ರ ಜೊತೆ ಹೆಂಗಿರಬೇಕು, ಮತ್ತು ಶಿಕ್ಷಕರ ಜೊತೆ ಹೆಂಗಿರಬೇಕು, ಈ ಥರ ನಮ್ಮ ಅಕ್ಕಪಕ್ಕ ಇರ್ತಕ್ಕಂಥ ಜನಗಳ ಜೊತೆ ಹೆಂಗಿರ್ಬೇಕಂತ ಜೀವನ ಹೆಂಗೆ ಮಾಡ್ಬೇಕಂತ ಬೋಧನೆ ಮಾಡ್ತಕ್ಕಂಥ ಜನ ನಮ್ಮ ಕಣ್ಣಿಗೆ ಯಾರಿಗೂ ಕಾಣಲ್ಲ. ಅಂಥ ಶಕ್ತಿ ಇವತ್ತಿದೆ, ಅಂಥ ವ್ಯಕ್ತಿಗಳಿದ್ದಾರೆ. ನಲ್ವತ್ತು ವರ್ಷ ಐವತ್ತು ವರ್ಷ ಮದ್ರಸಗಳಲ್ಲಿ ಮಸ್ಜಿದಿಗಳಲ್ಲಿ ಅತಿ ಕಡಿಮೆ ಸಂಬಳದಲ್ಲಿ ಕೆಲಸ ಮಾಡಿ ಜೀವನ ಮಾಡ್ತಕ್ಕಂಥ ವ್ಯಕ್ತಿಗಳನ್ನ ಹುಡುಕಿ, ಅವರು ಯಾವತ್ತೂ ಈ ರೀತಿ ಕಾರ್ಯಕ್ರಮ ಕಂಡಿರಲ್ಲ, ಅಂಥವ್ರನ್ನ ಹುಡುಕಿ ಹತ್ತು ಮದ್ರಸಗಳನ್ನ ಅತ್ಯುತ್ತಮ ಸೇವೆ ಸಲ್ಲಿಸ್ತಕ್ಕಂಥ ಮದ್ರಸಗಳನ್ನ ಹುಡುಕಿ ಅದನ್ನು ಆಯ್ಕೆ ಮಾಡಿ ಒಂದು ವಿಶೇಷವಾದ ರಾಷ್ಟ್ರೀಯ ಪ್ರಶಸ್ತಿ ಮೂಲಕ ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಸಂತೋಷದ ವಿಚಾರ. ಅದ್ರ ಜೊತೆ ಕೆಲವು ಹಣ ಕೂಡ ಅವ್ರಿಗೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ಈಗ ಮೌಲ್ಯಗಳಿದ್ದಾರೆ, ಅವರು ಸಹ ಕಡಿಮೆ ಸಂಬಳದಲ್ಲಿ ಇಡೀ ಸಮಾಜಕ್ಕೆ ಸೇವೆ ಮಾಡ್ತಾರೆ. ಅವ್ರ ಜೊತೆ ಓದಿ ಬಾಳಿ ಆಚೆ ಬಂದಿರ್ತಕ್ಕಂಥ ವ್ಯಕ್ತಿ ಉತ್ತಮವಾದ ಒಂದು ನಾಗರಿಕ ಆಗ್ತಾನೆ ಅಂತ ಅವ್ರಿಗೆ ನಾವು ಹುಡುಕಿ ಕೊಡ್ತಕ್ಕಂಥದ್ದು ಅಲ್ಲ ಜತಿ ಅಹಮದ್ ಸಾಹೇಬರು ಭಾರಿ ನಿಜಕ್ಕೂ ಹೃದಯ ಮುಟ್ಟಂಥ ಕೆಲಸ ಅಂಥೇಳಿ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಹತ್ತು ಜನನ ಆಯ್ಕೆ ಮಾಡಿ ಅವ್ರಿಗೂ ರಾಷ್ಟ್ರೀಯ ಪ್ರಶಸ್ತಿನ ಕೊಟ್ಟು ಗೌರವಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಅವ್ರಿಗೂ ಸ್ವಲ್ಪ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ನಿಜಕ್ಕೂ ಈ ರಾಷ್ಟ್ರದಲ್ಲಿ ಈ ಈ ರೀತಿ ಅವಾರ್ಡ್ ಕೊಡ್ತಾ ಇರೋದು, ಈ ರೀತಿ ಪ್ರಶಸ್ತಿ ಕೊಡ್ತಾ ಇರೋದು ಈ ರಾಷ್ಟ್ರದಲ್ಲಿ ಮೊದಲನೇ ಬಾರಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ನನ್ನ ಅನಿಸಿಕೆ. ಆದ್ದರಿಂದ ಸ್ನೇಹಿತರೆ, ತಾವೆಲ್ಲರೂ ಲಕ್ಷಾಂತರ ಜನ ತಮ್ಮ ಆತ್ಮೀಯರು, ಸ್ನೇಹಿತರು, ತಮ್ಮ ಸಂಬಂಧಿಕರನ್ನ ಕರ್ಕೊಂಬಂದು ಈ ಕಾರ್ಯಕ್ರಮನ ಭಾಗವಹಿಸಿ ಯಶಸ್ವಿಗೊಳ್ಬೇಕಂಥೇಳಿ ಈ ಸಂದರ್ಭದಲ್ಲಿ ಕೇಳಿಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಈ ಬಾರಿ ಎಷ್ಟು ಜನ ಬಂದು ಸೇರೋ ನಿರೀಕ್ಷೆ ಇದೆ ಸರ್?
ಸುಮಾರು ಒಂದು ನಾಲ್ಕರಿಂದ ಐದು ಸಾವಿರ ಜನ ಸೇರೋ ಒಂದು ನಿರೀಕ್ಷೆ ಇದೆ. ಅದರಲ್ಲೂ ವಿಶೇಷವಾಗಿ ನಮಗೆ ಯಾವತ್ತೂ ವರ್ಷಕ್ಕೊಂದೇ ಸಲ ಕಣ್ಣು ಕಾಣುವಂಥ ಆ ವೇದಿಕೆಯಲ್ಲಿ ಇರ್ತಕ್ಕಂಥ ಸೂಫಿ ಸಂತರು ಇರ್ತಾರಿಲ್ಲ, ಅದು ವಿಶೇಷತೆ ಇರ್ತದೆ ಅಲ್ಲಿ. ಅವ್ರು ವರ್ಷಕ್ಕೊಮ್ಮೆ ಏನು ನಮ್ಮ ಚೇರ್ಮನ್ ಸಾಹೇಬರು ಕರೆಸ್ತಾರ ಅವ್ರನ್ನ, ಅದು ವಿಶೇಷತೆ ವರ್ಷಕ್ಕೆ ಒಮ್ಮೆನೇ ನಾವು ನೋಡೋಕ್ಕಾಗೋದು ಅವ್ರಿಗೆ. ತಾವು ದಯವಿಟ್ಟು ನಾವು ಪದೇ ಪದೇ ಮಾಡದೆ ಬಂದು ಅವ್ರನ್ನೆಲ್ಲ ನೋಡಿ, ಅವ್ರು ನೋಡಿದ್ರು ಕೂಡ ನೋ ನೋಡಿದ್ರು ಕೂಡ ತಮ್ಮ ಜೀವನದಲ್ಲಿ ಒಂದು ಉನ್ನತ ಸ್ಥಿತಿ ಬರುತ್ತೆ ಅಂಥೇಳಿ ನನ್ನ ನನ್ನ ಅನಿಸಿಕೆ. ಆದ್ದರಿಂದ ಸ್ನೇಹಿತರೆ, ತಾವೆಲ್ಲರೂ ತಮ್ಮ ಕುಟುಂಬ ಸಮೇತ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.